ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೆಯ ಪ್ರೋಮೋ ಅಪ್ಲೋಡ್ ಆಗಿದೆ. ಕಾವು ಆಟದಲ್ಲಿ ಗಿಲ್ಲಿನೇ ಹಾವಂತೆ. ಕಾವು ನನ್ನ ಕಾವು ರಾಜರಾಜ ವರ್ಮ ಅಂತ ಹೇಳ್ತಿದ್ದಂತಹ ಗಿಲ್ಲಿಗೆ ಇವಾಗ ಕಾವು ಅವರೇ ಉಲ್ಟಾ ಹೊಡಿತಾ ಇದ್ದಾರೆ. ಓಕೆ, ಅವರವರ ಆಟ ಅವರ ಒಂದು ಅವರವ್ರು ನೋಡ್ಕೊಬೇಕಾಗತ್ತೆ. ಸೊ ಇವಾಗಲೂ ಕೂಡ ಸೈಲೆಂಟ್ ಆಗಿದ್ರೆ ಸೊ ಅವರ ಆಟನ ಸೊ ಬೇರೆಯವ್ರಿಗೆ ಬಿಟ್ಕೊಡೋವಂಥ ಒಂದು ಸಾಧ್ಯತೆಗಳಿರೋದ್ರಿಂದ ಸೊ ಇವಾಗ ಅವರವರು ಸೊ ತಮ್ಮ ಬುಡದಲ್ಲಿ ಯಾರ್ಯಾರಿದ್ದಾರೆ, ತಮ್ಮ ಒಂದು ಆಟಕ್ಕೆ ಯಾರ್ಯಾರು ಹಾವುಗಳಾಗಿದ್ದಾರೆ, ಕೆಲವು ಯಾರ್ಯಾರು ಲ್ಯಾಡರ್ ಅಂದರೆ ಏಣಿಗಳಾಗಿದ್ದಾರೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಆ್ಯಂಡ್ ಒಬ್ಬೊಬ್ಬರು ಒಬ್ಬೊಬ್ಬರ ರೀತಿಯಲ್ಲಿ ಕೊಡ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಹಾವು ಅಂತ ಜಾಸ್ತಿ ಬಂದಿರುವಂಥದ್ದು ನಮ್ಮ ಗಿಲ್ಲಿಗೆ ಅಂತ ಅನಿಸ್ತಾ ಇದೆ. ಅದು ಮೇನ್ ಪ್ಲೇಯರ್ಗಳು ರಘು, ಅಶ್ವಿನಿ ಆ್ಯಂಡ್ ಕಾವು ಅವರೇನೆ ನನಗೆ ನಮ್ಮ ಒಂದು ಆಟಕ್ಕೆ ಸೊ ಗಿಲ್ಲಿನೇ ಹಾವು ಅನ್ನೋ ರೀತಿಯಲ್ಲಿ ಕೊಡ್ತಿದ್ದಾರೆ ಆ ಒಂದು ಪೊಸಿಷನ್ನ. ಆ್ಯಂಡ್ ಲ್ಯಾಡರ್ ಅಂತ ಬಂದಾಗ ನಮ್ಮ ಗಿಲ್ಲಿ ಕೊಟ್ಟಿರುವಂಥದ್ದು ಕಾವ್ಯ ಅವರಿಗೆ. ಓಕೆ, ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಇಲ್ಲಿ ಸುದೀಪ್ ಸರ್ ಹೇಳುವಂಥದ್ದು, ಒಬ್ಬರು ನನ್ನ ಒಂದು ಈ ಜರ್ನಿಯಲ್ಲಿ ಸೊ ಲ್ಯಾಡರ್ ಆಗಿದ್ದಾರೆ ಅಥವಾ ಜೊತೆಗೆ ಇನ್ನೊಬ್ಬರು ಹಾವಾಗಿದ್ದಾರೆ ಅಂತ ಯಾರಾದರೂ ಇದ್ದರೆ ಅದನ್ನು ಸೂಚಿಸಬೇಕಾಗುತ್ತೆ. ಒಂದು ಚಟುವಟಿಕೆ ನಡೀತಾ ಇದೆ ಅಲ್ಲಿ. ಅದು ಮೊದಲನೇದಾಗಿ ನೋಡ್ತಾ ಇದ್ರೆ ಅಲ್ಲಿ ಗಿಲ್ಲಿ ಲ್ಯಾಡರ್ ಅಂತ ನಮ್ಮ ಕಾವ್ಯ ಅವರಿಗೆ ಕೊಟ್ಟಿರುವಂಥದ್ದು. ಅಂದರೆ ಈ ಒಂದು ಬಿಗ್ ಬಾಸ್ ಗಿಲ್ಲಿ ಜರ್ನಿನಲ್ಲಿ ಸೊ ಕಾವ್ಯ ಅವರು ಸ್ವಲ್ಪ ಅವರಿಗೆ ಏಣಿ ರೀತಿಯ ಅಂತ ಅನಿಸಿದೆ ಅವರಿಗೆ. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ರಘು ಅವರು ಸೊ ಮಾಳು ಅವ್ರಿಗೆ ಏಣಿ ಅಂತ ಕೊಟ್ಟಿರುವಂಥದ್ದು. ಆ್ಯಂಡ್ ರಘು ಅವರು ಕೊಟ್ಟಿರುವಂಥದ್ದು ಹಾವು ಅಂತ ಗಿಲ್ಲಿಗೆ ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ಬಂದಾಗಿದೆ ನನ್ನ ಒಂದು ಪರ್ಸ್ನಾಲಿಟಿನ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ನಮ್ಮ ರಘು ಅವರು. ಸೊ ಇಲ್ಲಿ ಗಿಲ್ಲಿಗೆ ಯಾವ ರೀತಿಯಲ್ಲಿ ಪರ್ಸ್ನಾಲಿಟಿ ಚೇಂಜ್ ಮಾಡುವಂಥ ಪ್ರಯತ್ನ ಪಟ್ಟರು ನನಗೆ ಅರ್ಥ ಆಗಲಿಲ್ಲ. ಆ್ಯಂಡ್ ಅವರ ಒಂದು ಏನಿದೆ ಆ ಒಂದು ಕಾಮಿಡಿ ಅದ್ರಾಗಿರ್ಬೋದು, ಆ ಒಂದು ಫನ್ ಅದಾಗಿರ್ಬೋದು, ಸೊ ಕೆಲವೊಂದು ಮಾತಾಡುವಂಥದ್ದಾಗಿರ್ಬೋದು, ಸೊ ಅದನ್ನು ಮಾಡಿದ್ದಾರೆ ಹೊರತು ಸೊ ಪರ್ಸ್ನಾಲಿಟಿ ಚೇಂಜ್ ಮಾಡೋ ರೀತಿಯಲ್ಲಿ ಗಿಲ್ಲಿ ಏನು ಮಾಡಿದ್ದಾನೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸೊ ಇದನ್ನು ರಘು ಅವರೇ ಹೇಳಬೇಕಾಗತ್ತೆ. ಸೊ ಪರ್ಸ್ನಾಲಿಟಿ ಚೇಂಜ್ ಮಾಡುವಂಥದ್ದು ಅಂದರೆ ತುಂಬ ದೊಡ್ಡ ಸ್ಟೇಟ್ಮೆಂಟ್ ಅಂತ ನನಗನ್ಸುತ್ತೆ. ಸೊ ಆ ಥರ ನನಗೆ ಗೊತ್ತಿರೋಂಗೆ ಸೊ ಎಲ್ಲೂ ಕೂಡ ಗಿಲ್ಲಿ ಆ ಥರ ಪರ್ಸ್ನಾಲಿಟಿ ಚೇಂಜ್ ಮಾಡೋ ರೀತಿಯಲ್ಲಿ ಏನೂ ಮಾಡಿಲ್ಲ. ಕಾಮಿಡಿ ಮಾಡ್ತಾನೆ, ಕೆಲವು ಟೈಮಲ್ಲಿ ಅದು ಸ್ವಲ್ಪ ಜಾಸ್ತಿ ಅಂತ ಅನಿಸಿರ್ಬೋದು ಬಿಟ್ಟರೆ ಸೊ ಅದಕ್ಕೆ ಪರ್ಸ್ನಾಲಿಟಿ ಚೇಂಜ್ ಅನ್ನೋ ರೀತಿಯಲ್ಲಿ ಅಥವಾ ಪರ್ಸ್ನಾಲಿಟಿನ ಕೆಳಗಡೆ ಹಾಕೋ ರೀತಿಯಲ್ಲಿ ಹೇಳಲಿಕ್ಕೆ ಅಂತ ಹೊರಟ್ರ, I don't know. So ನೋಡೋಣ, ಎಪಿಸೋಡ್ ನೋಡಿದಾಗಲೇ ಕ್ಲಾರಿಟಿ ಸಿಗುವಂಥದ್ದು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಅವರು ಅಗೇನ್ ಕೊಟ್ಟಿರುವಂಥದ್ದು ಸ್ನೇಕ್ ಅಂದರೆ ಹಾವು ಅಂತ, ತಮ್ಮ ಒಂದು ಆಟದಲ್ಲಿ ಹಾವಾಗಿರುವಂಥದ್ದು ಅದು ಗಿಲ್ಲಿ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ ಪ್ರೋಮೋದಲ್ಲಿ ಮನಸ್ಸುಗಳನ್ನು ಒಡೆಯುವಂಥದ್ದು ಸೊ ನಿರಂತರವಾಗಿ ಮಾಡ್ತಿರೋದು ಅದು ಗಿಲ್ಲಿನೇ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಮನಸ್ಸುಗಳನ್ನ ಒಡೆಯುವಂಥದ್ದು ಅಂತಂದರೆ ಅದು ಅವನ ಅಷ್ಟು ಆಟದ ಸ್ಟ್ರಾಟಜಿ ಆಗಿರ್ಬೋದು. ಸೊ ಅದಕ್ಕೋಸ್ಕರ ಅವನು ಆ ಥರ ನಿಮ್ಮನ್ನು ಕುಗ್ಸೋವಂಥ ಪ್ರಯತ್ನ ಮಾಡ್ತಿರ್ಬೋದು ಅಂತ ನನಗನ್ಸುತ್ತೆ. ಆ್ಯಂಡ್ ಅದರಲ್ಲಿ ಅವನು ಮೇ ಬಿ ಸಕ್ಸಸ್ ಆಗಿದ್ದಾನೆ ಆ್ಯಂಡ್ ನಿಮ್ಮ ಮನಸ್ಸುಗಳನ್ನ ಒಡೆದಿದ್ದಾನೆ ಅಂತಲೇ ಅನ್ಬೋದು ಅಂತಲೇ ಹೇಳ್ತೀನಿ. ಓಕೆ, ಇದಾದಮೇಲೆ ಕೊನೆಯಲ್ಲಿ ನಮ್ಮ ಕಾವು ಅವರು, ಸೊ ಕಾವು ಅವರು ಅಲ್ಲಿ ಗಿಲ್ಲಿಗೆ ಕೊಟ್ಟಿರುವಂಥದ್ದು ನನ್ನ ಒಂದು ಆಟದಲ್ಲಿ ಹಾವಾಗಿರುವಂಥದ್ದು ಗಿಲ್ಲಿ ಅಂತ. ಸೊ ಕೊಟ್ಟಿರುವಂಥ ರೀಸನ್ ಏನಂತಂದರೆ, ನನ್ನ ಕಾವು ಅಂತ ಒಂದು ರೇಗಿಸೋವಂಥದ್ದಾಗಿರ್ಬೋದು ಅಥವಾ ಬೇರೆಯವರ ಕಣ್ಣಿಗೆ ಬೇರೆ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಂತಂದಾಗ ಸೊ ನನಗೆ ಹರ್ಟ್ ಆಗ್ತಿದೆ ಅಂತ ಹೇಳಿದಾಗಲೂ ಕೂಡ ಅವನು ಸ್ಟಾಪ್ ಮಾಡ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಅವನು ಸ್ಟಾಪ್ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಇದು ಓಕೆ, ಕೆಲವು ಟೈಮಲ್ಲಿ ಅವ್ರು ಹೇಳಿದ್ದಾರೆ ಇರಿಟೇಟ್ ಆಗ್ತಿದೆ ಗಿಲ್ಲಿ, ಇರಿಟೇಷನ್ ಮಾಡಬೇಡ, ನನ್ನ ರೇಗಿಸ್ಬೇಡ. ಸೊ ಆ ಥರದ್ದೆಲ್ಲ ಕೆಲವೊಂದು ಕಾವ್ಯ ಅವ್ರು ಹೇಳಿದರು. ಬಟ್ ಅದಾದಮೇಲೂ ಕೂಡ ಅಷ್ಟೇ. ಸೊ ಗಿಲ್ಲಿ ಒಂದು ಟೈಮಲ್ಲಿ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿದ್ದ, ಬಟ್ ಅದು ಹಾಗೆ ಮೇ ಬಿ ಕಂಟಿನ್ಯೂ ಆಗ್ತಾ ಇದೆ ಅಂತ ಅನಿಸುತ್ತೆ. ಸೊ ಆ ಒಂದು ಫ್ರೆಂಡ್ ಅನ್ನೋವಂಥ ಇದರಲ್ಲಿ ಕೆಲವೊಂದು ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಸೊ ಇವಾಗ ಕಾವ್ಯಗೆ ಅದು ಸುಮಾರು ಸರಿ ಹೇಳಿದ್ದಾರೆ ಕೂಡ, ಅದನ್ನ ಹೇಳಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ನಾನು ಅದೇ ಹೇಳ್ತಾ ಇದ್ದೆ, ಅಂದರೆ ಈ ಬಿಟ್ಬಿಡವಯ್ಯ ಸಾಕು, ನಿನ್ನ ಪಾಡಿಗೆ ನೀನು ಆಡು, ಅವಳ ಪಾಡಿಗೆ ಆಡ್ತಾಳೆ ಅಂತ ನಾನು ಸುಮಾರು ಎಪಿಸೋಡ್ ರಿವ್ಯೂವಲ್ಲೂ ಕೂಡ ಹೇಳಿದ್ದೀನಿ. ಓಕೆ, ಆಟ ಅಂತ ಬಂದಾಗ ಇಂಡಿವಿಜುವಲ್ ಆಗಿ ಹೋಗಿದ್ರೆ ಇಂಡಿವಿಜುವಲ್ ಆಗಿ ಆಡಲೇಬೇಕಾಗುತ್ತೆ. ಓಕೆ, ಅವನದು ಕೂಡ ಸ್ಟ್ರಾಟಜಿ ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇವಾಗ ಒಂದು ಚಟುವಟಿಕೆ ಅಂತ ಬಂದಾಗ ಆ ಒಂದು ರೀಸನ್ನ ಕೊಟ್ಟಿರುವಂಥದ್ದು ಕಾವ್ಯ ಅವರು. ನಾನಿಲ್ಲಿ ಕಂಪ್ಲೀಟ್ಲಿ ಕಾವ್ಯ ಅವರು ತಪ್ಪು ಅಂತ ನಾನು ಹೇಳಲ್ಲ. ಆಮೇಲೆ ಕಾವ್ಯ ಅವರು ಗಿಲ್ಲಿ ಸಪೋರ್ಟಿಂದ ಇಲ್ಲಿವರೆಗೂ ಬಂದಿದ್ದಾರೆ ಅಂತ ಕೂಡ ಹೇಳಲಿಕ್ಕಾಗಲ್ಲ. Because Gilli support ಖಂಡಿತವಾಗ್ಲೂ ಇದೆ, ಅಥವಾ ಗಿಲ್ಲಿ ಫ್ಯಾನ್ಸ್ಗಳ ಸಪೋರ್ಟ್ ಏನಿದೆಯಲ್ಲ ಹೊರಗಡೆಯಿಂದ ಅದು ಖಂಡಿತವಾಗ್ಲೂ ಇದೆ. ನಾವು ನೋಡ್ತಿರ್ತೀನಲ್ಲ, ಗಿಲ್ಲಿ ಜೊತೆಗೆ ಯಾರು ಚೆನ್ನಾಗಿರ್ತಾರೆ ಅವ್ರ ಫ್ಯಾನ್ಸ್ಗಳು ಅವರಿಗೊಂದು ಅರ್ಧ ಶೇರ್ ಕೊಟ್ಬಿಡ್ತಾರೆ ವೋಟಿಂಗಲ್ಲಿ. ನಾನು ಅದೇ ತಪ್ಪು ಮಾಡ್ತಿದ್ದಾರೆ ಅಂತ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ. ರಕ್ಷಿತ್ ಆಗೋದ್ರಾಗಿರ್ಬೋದು, ರಘು ಆದ್ರಾಗಿರ್ಬೋದು, ಕಾವ್ಯಾಗಾದ್ರಾಗಿರ್ಬೋದು, ಅದು ಗಿಲ್ಲಿ ಜೊತೆಗೆ ಯಾರು ಚೆನ್ನಾಗಿರ್ತಾರೆ ತಗೊಳಪ್ಪ ಹೋಗ್ಲಿ ಅಂತ ಹೇಳ್ಬಿಟ್ಟು ಅವ್ರಿಗೊಂದು 20-20 ಓಟ್ಗಳು ಇಲ್ಲ 30-30 ಓಟ್ಗಳು ಹಾಕ್ಬಿಡ್ತಾರೆ. ಸೊ ಅದು ತಪ್ಪಾಗಿರುವಂಥದ್ದು. ಗಿಲ್ಲಿ ಫ್ಯಾನ್ಸ್ಗಳಿಂದ ಅವರಿಗೆ ಒಂದು ಒಳ್ಳೆ ಬೆಂಬಲ ಅಂತೂ ಸಿಕ್ಕಿತ್ತು ಕೆಲವರಿಗಲ್ಲಿ. ಸೊ ಇವಾಗ ಅವರೇ ಒಂದು ಸ್ವಲ್ಪ ರಿವರ್ಸ್ ಆಗಿ ಸೊ ಅವ್ರ ವಿರುದ್ಧ ಒಂದು ಕೆಲವೊಂದು ಆರೋಪಗಳನ್ನು ಮಾಡ್ತಿದ್ದಾರೆ. ಸೊ ಅದು ಆರೋಪಗಳು ಸರಿ ಇರ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆಟ ಅಂತ ಬಂದಾಗ ಅವರ ಒಂದು ರೀಸನ್ಗಳು ನನ್ನ ಪ್ರಕಾರ ಸರಿಯಾಗಿದೆ. ಗಿಲ್ಲಿ ಕಾವ್ಯ ಕೊಟ್ಟಿರುವಂಥದ್ದು ಲ್ಯಾಡರ್ ಅಂತ ಮೇ ಬಿ ಅವರು ಕೂಡ ಹೆಲ್ಪ್ ಆಗಿದ್ದಾರೆ ಅಂತ ಆಗಿದೆ ಅಂತ ಅವ್ರಿಗೆ ಗಿಲ್ಲಿಗೆ ಅನಿಸ್ತಿರೋದ್ರಿಂದ ಸೊ ಅವರು ಲ್ಯಾಡರ್ ಕೊಟ್ಟಿದ್ದಾರೆ. ಆ್ಯಂಡ್ ಕಾವ್ಯಗೆ ಸೊ ಗಿಲ್ಲಿ ಆಟ ಇದರಿಂದ ಸೊ ಅವರಿಗೆ ಒಂದು ರೀತಿಯಲ್ಲಿ ಎಲ್ಲೋ ತೊಡಕಾಗಿದೆ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ಕೊತಿದ್ದಾರೆ. ಸೊ ಅದು ತೊಡಕಾಗಿದೆಯಾ ಆಗಿಲ್ವಾ ಅನ್ನುವಂಥದ್ದು ಜನಗಳಂಥವ್ರು ನೀವು ಹೇಳಬೇಕು, ತೊಡಕಾಗಿದೆಯಾ ಆಗಿಲ್ವಾ ಅಂತ. ನನಗನ್ಸಿರೋ ಪ್ರಕಾರ ಏನಂತಂದರೆ ಆಟ ಇವಾಗ ಅಟ್ಲೀಸ್ಟ್ ಸೀರಿಯಸ್ ಆಗಬೇಕು. ಇನ್ನೂ ಅದೇ ಪ್ರಶ್ನಾರ್ಥಕಗಳನ್ನು, ಅದೇ ಒಂದು ಸೈಲೆಂಟ್ ಆಗಿ, ಅದೇ ಒಂದು ಸೇಫ್ ಝೋನಲ್ಲಿ ಯಾವ್ಯಾವ ಕಂಟೆಸ್ಟೆಂಟ್ಗಳಿದ್ದಾರೆ ಸೊ ಅವ್ರನ್ನ ದಯವಿಟ್ಟು ಆಚೆ ಕಳಿಸ್ತಾ ಇರಿ ಅಂತಲೇ ನಾನು ಕೇಳ್ಕೊಳ್ಳುವಂಥದ್ದು. ಓಕೆ, ಸೊ ನಿಮಗೇನು ಅನಿಸ್ತು ಈ ಒಂದು ಪ್ರೋಮೋ ನೋಡಿದಾದ್ಮೇಲೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.